ಸರ್ವ ಜನಕ್ಕೂ ಸುಖಿಯೋ ಭವ ಕೊಟ್ಟು ಎಲ್ಲಾರ್ಗೂ ಕಾಪಾಡ್ಲಿ ಅಂತ ಆ ತಂದೆ ಸಾಯಿಬಾಬನ ಹತ್ರ ಪ್ರಾರ್ಥನೆ ಮಾಡ್ಕೊಂತೀನಿ. ಸರ್ವ ಜನಕ್ಕೂ ಒಳ್ಳೇದಾಗಬೇಕು ಅಂತ ಆ ತಂದೆ ಆ ತಾಯಿ ಹತ್ರ ಮುನೇಶ್ವರನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ನಮ್ಮ ಜನತೆಗೆ ಒಳ್ಳೇದಾಗಬೇಕು ಅಂತ ನಾನು ಸೋನಿಯಾ ಸಾಯಿರಾಮ್ ವಿನಂತಿ ಮಾಡ್ಕೊಂತೀನಿ. ಸಾಯಿರಾಮ್, ಎಲ್ರಿಗೂ ಸಾಯಿರಾಮ್.
ನೆರೆದಂತ ಎಲ್ಲ ಭಕ್ತ ಜನರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಬೇಕು, ಸುಖ ಶಾಂತಿ ನೆಮ್ಮದಿಯನ್ನು ಕೊಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಒಳ್ಳೆ ಸದ್ವಿನಯವನ್ನು ಕೊಡಬೇಕು, ಆರೋಗ್ಯಪೂರ್ಣವಾದಂಥ ಆಯುಷ್ಯವನ್ನು ಕೊಡಬೇಕು.
ಎಲ್ಲ ಭಕ್ತ ಸರ್ವ ಜನಕ್ಕೂ ಸುಖಿಯೋ ಭವ.
ಅವರವರು ಮಾಡ್ತಕ್ಕಂಥ ಕೆಲಸ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಶ್ರೇಯಸ್ಸು, ಯಶಸ್ಸು, ಕೀರ್ತಿಯನ್ನ, ಹಾಗೆ ಈ ದೇವಸ್ಥಾನದಲ್ಲಿ ಶೀಘ್ರಾತಿ ಶೀಘ್ರವಾಗಿ ಭವನವನ್ನು ನಿರ್ಮಾಣ ಮಾಡಿ ಅಲ್ಲಿ ದೇವರ ಪ್ರತಿಷ್ಠೆಯನ್ನು ಮಾಡಿ ಎಲ್ಲ ಭಕ್ತ ಜನರಿಗೆ ಒಳ್ಳೆ ರೀತಿಯಾದಂಥ ದೇವರ ಕೃಪೆಗೆ ಏನು ಬೇಕೋ ಅದೆಲ್ಲ ಕೂಡ ಸಾಧನೆ ಆಗುವಂತೆ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ದೇವರನ್ನ ಪ್ರಾರ್ಥಿಸಿ ಆ ಪ್ರಸಾದವನ್ನು ಕೊಡ್ತಾ ಇದ್ದೀವಿ. ಎಲ್ಲರೂ ಸೇರಿ ಸ್ವಾಮಿಯವರು ಎಲ್ಲರಿಗೂ ಒಳ್ಳೇದು ಮಾಡಿ. ಶತಮಾನಂ ಭವತಿ ಶತಾಯು ಪ್ರಶಸ್ತೇಂದ್ರಿಯ ಆಯುಷ್ಯವೇಂದ್ರ ದೀರ್ಘಮಾಯೋ ನಃ ಪ್ರತಿಷ್ಠತಿ ಮನಸ್ಸಂಕಲ್ಪ ಸಿದ್ಧಿರಸ್ತು ಶ್ರೇಯೋಭಿವೃದ್ಧಿರಸ್ತು ಉತ್ತರೋತ್ತರ ಅಭಿವೃದ್ಧಿರಸ್ತು. ಎಲ್ಲ ಒಳ್ಳೆಯದಾಗಲಿ.